Hi family, welcome back to our YouTube channel. Family ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ಯಾಮಿಲಿ, ಇವಾಗ ಒಂದು ರೆಸಿಪಿ ಒಂದಿಗೆ ನಾನು ಬಂದಿದ್ದೀನಿ. ಏನು ರೆಸಿಪಿಯಪ್ಪ ಅಂದರೆ ಬೆಂಡೆಕಾಯಿ ಪಕೋಡ ಎಷ್ಟು ಈಸಿಯಾಗಿ ಸಿಂಪ್ಲಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಅದು ಕಡಿಮೆ ಪದಾರ್ಥದಲ್ಲೇ. ಬನ್ನಿ ಹಂಗಂದರೆ ನೋಡ್ಕೊಂಬರೋಣ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ಯಾಮಿಲಿ ನೋಡಿ, ಇಲ್ಲಿ ನಾನು ಬೆಂಡೆಕಾಯಿನ ಅರ್ಧ ಸೀಳ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೀವು ಪಲ್ಯ ಕಟ್ ಮಾಡಿ ಇಟ್ಕೊತೀರಲ್ಲ ಆ ಟೈಪು. ಮತ್ತು ಇಲ್ಲಿ ಪ್ಲೇಟ್ನಲ್ಲಿ ಏನಪ್ಪ ಅಂದರೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಹಾಕಬೇಕು, ಒಂದು 2 ಹನಿ 3 ಹನಿ ಅಷ್ಟು, ಅಂದರೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ ಬೇಕಾದರೆ. ಏನಪ್ಪ ಅಂದರೆ ಅದು ಕರ್ದಿರೋ ಎಣ್ಣೆ ಇತ್ತು, ಅದನ್ನು ನಾನು ಹಾಕಿ ಮಿಕ್ಸ್ ಮಾಡಿಕೊಂಡೆ ಅಷ್ಟೇ. ಈ ಕಡೆ ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕಾಯಿಸ್ಕೋಬೇಕು. ಆಯಿಲ್ ಭಾಳ ಹಾಕಬಾರ್ದು, ಒಂದು 3ರಿಂದ 4 ಚಮಚ ಸಣ್ಣ ಸ್ಪೂನಿಂದ ಹಾಕ್ಕೋಬೇಕು. ಬರೀ ನಾವು ತವಾ ಫ್ರೈ ಅಂತೀವಲ್ಲ ಆ ರೀತಿ ಮಾಡ್ಕೋಬೋದು ಇದನ್ನು, ಓಕೆನಾ. ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ನಿಮಗೆ ಖಾರದ ತಕ್ಕಂಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಏನಪ್ಪ ಅಂದರೆ ಅದನ್ನು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಭಾಳ ನೀರು ಹಾಕ್ಕೋಬೇಡಿ. ಒಂದು ಸ್ವಲ್ಪ ನೀರು ಚಿಮ್ಮಿಸ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ಯಾಮಿಲಿ, ಇದಕ್ಕೆ ನೀರು ಭಾಳ ಹಾಕಬಾರ್ದು. ನಾವು ಬಜ್ಜಿ ಟೈಪ್ ಅಂತಾರಲ್ಲ ಆ ಥರ ಮಾಡಬಾರ್ದು. ಅದು ತಿಕ್ನೆಸ್ಸಾಗಿ ಇರಬೇಕು, ಗಟ್ಟಿಯಾಗಿ. ಹಾಗಾಗಿ ಯಾಕಂದರೆ ಇದು ಪಕೋಡ ಥರ ಅಲ್ಲ, ಪಕೋಡಾಗೆ ಯಾವ ರೀತಿ ನಾವು ಕಲ್ಸ್ಕೊತೀವಲ್ಲ ಆ ರೀತಿ ನೀವು ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ನೀರು ಹಾಕ್ಬಿಟ್ಟು. ಆಮೇಲೆ ಎಣ್ಣೆ ಕಾದ ಮೇಲೆ ಅದಕ್ಕೆ ಒಂದೊಂದಾಗೆ ಈ ಥರ ಬಿಡಬೇಕು ಎಣ್ಣೆಯಲ್ಲಿ. ನೋಡಿ ಈ ರೀತಿ ಬಿಡಿ ಬಿಡಿಯಾಗಿ ಬಿಡಬೇಕು ಒಂದೊಂದೇ. ತುಂಬ ಚೆನ್ನಾಗುತ್ತೆ ಫ್ಯಾಮಿಲಿ, ನಿಮಗೆ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ಯಾಮಿಲಿ. ಓಕೆ ಫ್ಯಾಮಿಲಿ, ಇದನ್ನು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ಯಾಮಿಲಿ ಒಂದು ಕಡೆ ಫ್ರೈ ಆದ ತಕ್ಷಣ ಇನ್ನೊಂದು ಕಡೆ ಹೊಳಸಿ ಹಾಕ್ಕೊಳ್ಳಿ. ನೋಡಿ ಹಿಂಗೆ ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ ಈ ಕಡೆ ಕೂಡ ಫ್ರೈ ಆಗಬೇಕು ಕ್ಲೀನಾಗಿ. ಇದು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಹಾಗೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಫ್ಯಾಮಿಲಿ. ಟೀ ಜೊತೆಗೆ ಅಥವಾ ಊಟದ ಜೊತೆಗೆ ಕೂಡ ನೀವು ಸ್ನ್ಯಾಕ್ಸ್ ರೀತಿ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಯಾವ ರೀತಿ ಫ್ರೈ ಆಗಿದೆ ಅಂತ. ಕ್ಲೀನಾಗಿ ಫ್ರೈ ಆಗೋ ಮಟ್ಟ ನಾವು ಅದು ಬ್ರೌನ್ ಕಲರ್ ಬರೋ ಮಟ್ಟ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ನೋಡಿ ಈ ರೀತಿ ಇವಾಗ ನಾವು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಫ್ರೈ ಆಗಿದೆ ನೋಡಿ, ಒಂದು ಪ್ಲೇಟಲ್ಲಿ ತಗೊತಾ ಇದ್ದೀನಿ. ಮತ್ತು ನೆಕ್ಸ್ಟು ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಫ್ಯಾಮಿಲಿ, ನಾನು ಮತ್ತೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ಎಣ್ಣೆ ಒಳಗಡೆ. ನೀವು ಹಾಕೋ ಮುಂದೆ ಎಣ್ಣೆ ಯಾವಾಗಲೂ ಸಣ್ಣ ಇಟ್ಕೋಬೇಕು, ಹಾಗಂದರೆ ಅದು ಸೀದೋಗಲ್ಲ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಎಣ್ಣೆ ಕಾದಿರುತ್ತಲ್ವ. ಹಾಗಾಗಿ ನೋಡಿ ಫ್ಯಾಮಿಲಿ, ಇದೇ ರೀತಿ ಎಲ್ಲನೂ ಮಾಡ್ಕೊಳ್ಳಿ. ಬನ್ನಿ ಇವಾಗೆಲ್ಲ ರೆಡಿ ಆದಮೇಲೆ ಸಿಗ್ತೀನಿ.
ಓಕೆ ಫ್ಯಾಮಿಲಿ, ಇವಾಗ ರೆಡಿಯಾಗಿದೆ ನೋಡಿ ಬೆಂಡೆಕಾಯಿ ಪಕೋಡ ಯಾವ ರೀತಿ ಬಂದಿದೆ ಅಂತಂದು. ತುಂಬ ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿ, ಒಳಗಡೆ ಎಲ್ಲ ಸಾಫ್ಟ್ನೆಸ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ಯಾಮಿಲಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ enter and take care, bye bye, be happy, be safe, bye bye.